ನರೇಗಾ ಕಾಮಗಾರಿಗೆ ಜೆಸಿಬಿ ಬಳಕೆ. ಹಾಗಾದ್ರೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಜಾಣ ಕುರುಡುತನವನ್ನ ಪ್ರದರ್ಶನ ಮಾಡ್ತಿದ್ದಾರಾ? ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನ ಚಲ್ದಿಗಾನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ನಡೀತಿದೆ ಈ ಕಾಮಗಾರಿ. ಈ ಕಾಮಗಾರಿಗಳಿಗೆ ಕಾರ್ಮಿಕರನ್ನ ಬಳಸ್ಕೊಳ್ದೆ ಜೆಸಿಬಿಯನ್ನ ಯಾಕೆ ಬಳಕೆ ಮಾಡ್ತಿದ್ದಾರೆ? ಕೇತಗಾನಹಳ್ಳಿ ಗ್ರಾಮದ ಮಹತ್ವಾರದಿಂದ ಹನುಮಂತಪ್ಪ ತೋಟದವರೆಗೂ ಕೂಡ ಕಾಲುವೆ ಅಭಿವೃದ್ಧಿಯನ್ನ ಮಾಡಲಾಗ್ತಿದೆ. ನರೇಗಾ ಕಾಮಗಾರಿ ಕಾರ್ಮಿಕರನ್ನ ಇಟ್ಟು ಕೆಲಸ ಮಾಡಬೇಕು, ಆದರೆ ಇಲ್ಲಿ ಜೆಸಿಬಿಯನ್ನ ಬಳಕೆ ಮಾಡ್ತಿದ್ದಾರೆ. ಜೊತೆಗೆ ನರೇಗಾ ಬೋರ್ಡ್ ಅನ್ನ ಕೂಡ ಹಾಕಿದ್ದು ಸಂಪೂರ್ಣ ಕಾಣದಂತೆ ಮಣ್ಣು ಮುಚ್ಚಿದ್ದಾರೆ. ಅಂದಾಜು ಎಂಟು ಲಕ್ಷ ಅರವತ್ತು ಸಾವಿರ ರೂಪಾಯಿ ಕಾಮಗಾರಿ ಇದಾಗಿದ್ದು, ಲಕ್ಷಾಂತರ ರೂಪಾಯಿ ಕಾಮಗಾರಿಗಳನ್ನ ಜೆಸಿಬಿ ಬಳಕೆ ಮಾಡಿ ಮಾಡಿಸುವಂಥದ್ದು ಏನಿದೆ? ಅಧಿಕಾರಿಗಳು ಯಾಕೆ ಈ ರೀತಿ ನಿರ್ಲಕ್ಷ್ಯತನವನ್ನ ತೋರ್ತಾ ಇದ್ದಾರೆ? ಗ್ರಾಮ ಪಂಚಾಯಿತಿ ಅಧಿಕಾರಿಗಳ ನಡೆ ಹಲವು ಅನುಮಾನಗಳಿಗೆ ಎಡೆ ಮಾಡಿಕೊಡ್ತಾ ಇದೆ. ಹೌದು, ಕೇತಗಾನಹಳ್ಳಿ ಗ್ರಾಮದ ಕಾಮಗಾರಿಯನ್ನ ಶಿವಪುರದ ವ್ಯಕ್ತಿಗೆ ಮಾರಾಟ ಮಾಡಿರುವ ಆರೋಪ ಕೂಡ ಕೇಳಿ ಬರ್ತಾ ಇದ್ದು, ಸಂಬಂಧಪಟ್ಟ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿಗಳು ಇತ್ತ ಕಡೆ ಗಮನ ಹರಿಸಿ ಸೂಕ್ತ ಕ್ರಮ ತೆಗೆದುಕೊಳ್ಬೇಕಿದೆ.